ನನಗೆ ರಾಹುಲ್ ಗಾಂಧಿ ಯಾರಂತ ಗೊತ್ತಿಲ್ಲ, ಅವ್ರು ಏನ್ ಹೇಳೋದಿಕ್ಕೆ ಬಯಸಿದ್ದಾರೆ ಅಂತಾನೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಂಥ Sadhguru ಜಗ್ಗಿ ವಾಸುದೇವ್ ಅವರ ಕಾರ್ಯಕ್ರಮದಲ್ಲಿ ಡಿಸಿಎಂ DK Shivakumar ಅವರು ಭಾಗವಹಿಸಿದ್ದಾರೆ. ಜಗ್ಗಿ ವಾಸುದೇವ್ ಅವರ ಕೊಯಮತ್ತೂರಿನ ಈಶಾ ಯೋಗ ಕೇಂದ್ರದಲ್ಲಿನ ಮಹಾಶಿವರಾತ್ರಿ ಕಾರ್ಯಕ್ರಮದಲ್ಲಿ ಡಿಸಿಎಂ DK Shivakumar ಪಾಲ್ಗೊಳ್ಳುವ ವಿಚಾರಕ್ಕೆ ಆಕ್ಷೇಪ ವ್ಯಕ್ತವಾಗಿದ್ದು ಯಾಕೆ? ಜಗ್ಗಿ ವಾಸುದೇವ್ ಅವರ ಆಶ್ರಮದಲ್ಲಿ ನಡೆದಿದೆ ಎನ್ನಲಾದಂತಹ ವಿದ್ಯಮಾನಗಳ ಕುರಿತು ಇತ್ತೀಚೆಗೆ ಬಹಿರಂಗವಾಗಿರೋದು ಏನು? ಅಪ್ರಾಪ್ತ ಬಾಲಕಿಯರ ವಿಷಯವಾಗಿ ಅಕ್ಷಮ್ಯ ಅಪರಾಧ ಅವರ ಆಶ್ರಮದಲ್ಲಿ ನಡೆದಿದೆಯಾ? ಪತ್ರಕರ್ತ ಶ್ಯಾಮ್ ಮೀರಾ ಸಿಂಗ್ ಬಹಿರಂಗಪಡಿಸಿರುವಂತಹ ಇಮೇಲ್ನಲ್ಲಿರುವ ಅಪ್ರಾಪ್ತ ಹೆಣ್ಣು ಮಕ್ಕಳ ಕುರಿತ ಆಘಾತಕಾರಿ ಅಂಶಗಳು ಏನೇನು? ಅದರ ಹೊರತಾಗಿನೂ ಜಗ್ಗಿ ವಾಸುದೇವ್ ವಿರುದ್ಧದ ಆರೋಪಗಳು ಏನೇನು? ಅವುಗಳನ್ನ ಯಾವತ್ತಾದ್ರೂ ತನಿಖೆ ಮಾಡಲಾಗಿದೆಯಾ? ಡಿಸಿಎಂ DK Shivakumar ಅವರು Sadhguru ಜಗ್ಗಿ ವಾಸುದೇವ್ ಅವರ ಕಾರ್ಯಕ್ರಮದಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರೊಂದಿಗೆ ಭಾಗವಹಿಸಿರೋದು ಈಗ ವ್ಯಾಪಕ ಚರ್ಚೆ ಕಾರಣ ಆಗಿದೆ. ಕಾಂಗ್ರೆಸ್ಸಿಗರೇ ಅದ್ರ ಬಗ್ಗೆ ಈಗ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆ DKಶಿ ಅವರು Sadhguru ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಇಷ್ಟು ಅಸಮಾಧಾನ ಕಾರಣವಾಗಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಬೆಂಬಲಿಸಿ. DK Shivakumar ಅವರು Sadhguru ಜಗ್ಗಿ ವಾಸುದೇವ್ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈ ವಿಷಯಕ್ಕೆ ಬರೋಣ. ಜಗ್ಗಿ ವಾಸುದೇವ್ ಅವರ ಕೊಯಮತ್ತೂರಿನ ಈಶಾ ಯೋಗ ಕೇಂದ್ರದಲ್ಲಿನ ಮಹಾಶಿವರಾತ್ರಿ ಕಾರ್ಯಕ್ರಮದಲ್ಲಿ ಡಿಸಿಎಂ DK Shivakumar ಪಾಲ್ಗೊಂಡಿರುವಂತಹ ವಿಚಾರ ಈಗ ಚರ್ಚೆ ಆಗ್ತಾ ಇದೆ. ಅವ್ರದೇ ಪಕ್ಷದಲ್ಲಿ ಇದಕ್ಕೆ ತೀವ್ರ ವಿರೋಧ ವ್ಯಕ್ತ ಆಗಿದೆ. ಎಐಸಿಸಿ ಕಾರ್ಯದರ್ಶಿ PV Mohan ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿರೋದು ವರದಿಯಾಗಿದೆ. ರಾಹುಲ್ ಗಾಂಧಿ ಯಾರು, ಅವ್ರು ಯಾರಂತಾನೆ ಗೊತ್ತಿಲ್ಲ ಅಂತ ಜಗ್ಗಿ ವಾಸುದೇವ್ ಸಂದರ್ಶನವೊಂದರಲ್ಲಿ ಲೇವಡಿ ಮಾಡಿದ್ರು. ಆ ರೀತಿ ರಾಹುಲ್ ಗಾಂಧಿ ಅವರನ್ನ ಅಣಕಿಸಿದವರ ಕಾರ್ಯಕ್ರಮದಲ್ಲಿ DK Shivakumar ಪಾಲ್ಗೊಳ್ಳೋದ್ರಿಂದ ತಪ್ಪು ಸಂದೇಶ ಹೋಗುತ್ತೆ ಅಂತ ಹೇಳಿದ್ದಾರೆ. ರಾಹುಲ್ ಗಾಂಧಿ ಗೊತ್ತಿಲ್ಲ ಅಂತ ಹೇಳಿದವ್ರ ಸಂಸ್ಥೆಯಿಂದಾನೇ ಡಿಸಿಎಂ DK Shivakumar ಅವರಿಗೆ ಕೊಯಮತ್ತೂರಿನ ಈಶಾ ಯೋಗ ಕೇಂದ್ರದಲ್ಲಿನ ಮಹಾಶಿವರಾತ್ರಿ ಕಾರ್ಯಕ್ರಮದ ಆಹ್ವಾನ ಬಂದಿತ್ತು. Sadhguru ಜಗ್ಗಿ ವಾಸುದೇವ್ ಅವರೇ ಬಂದು DK Shivakumar ಅವರನ್ನ ಭೇಟಿಯಾಗಿ ಆಹ್ವಾನಿಸಿದ್ರು. ರಾಹುಲ್ ಗಾಂಧಿ ಅವರು ಏನನ್ನ ಹೇಳೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ, ಅವರು ಯಾವುದನ್ನ ಪ್ರತಿನಿಧಿಸ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿಲ್ಲ ಅಂತ ಹೇಳಿದಂತ ಜಗ್ಗಿ ವಾಸುದೇವ್ ಕಾರ್ಯಕ್ರಮದಲ್ಲಿ DK Shivakumar ಭಾಗವಹಿಸ್ತಾ ಇದ್ದಾರೆ ಅನ್ನುವಂಥ ಆಕ್ಷೇಪ ವ್ಯಕ್ತ ಆಗಿತ್ತು. ಜಗ್ಗಿ ವಾಸುದೇವ್ ಸುತ್ತ ಒಂದಲ್ಲ ಒಂದು ವಿವಾದ ಯಾವಾಗಲೂ ಸುತ್ತುವರಿದೇ ಇರುತ್ತೆ. ಜಗ್ಗಿ ವಾಸುದೇವ್ ಕೊಯಮತ್ತೂರಿನಲ್ಲಿರುವಂತಹ ಈಶಾ ಫೌಂಡೇಶನ್ನ ಸ್ಥಾಪಕರು. ಅವರ ಆಶ್ರಮ ಇತ್ತೀಚೆಗೆ ಮತ್ತೂ ಒಂದು ವಿಚಾರಕ್ಕಾಗಿ ಸುದ್ದಿಯಾಗಿದೆ. ಅವರ ಈಶಾ ಫೌಂಡೇಶನ್ನ ಇಬ್ಬರು ಆಪ್ತ ಮಹಿಳಾ ಸಹಚರರಾದಂತಹ ಭಾರತಿ ವರದರಾಜ್ ಮತ್ತೆ ಪ್ರದ್ಯುತ್ ಅವರ ಅಧಿಕೃತ ಇಮೇಲ್ಗಳ ಪ್ರಕಾರ ಈಶಾ ಶಾಲೆಯಲ್ಲಿ ಅಪ್ರಾಪ್ತ ಬಾಲಿಕೆಯರ ವಿಚಾರದಲ್ಲಿ ಅಪರಾಧಗಳು ನಡೆದಿವೆ ಅಂತ ಹೇಳಲಾಗಿದೆ. ಪತ್ರಕರ್ತ ಶ್ಯಾಮ್ ಮೀರಾ ಸಿಂಗ್ ಅವರ ಯೂಟ್ಯೂಬ್ ಚಾನೆಲ್ನಲ್ಲಿ ಇದನ್ನ ವಿವರವಾಗಿ ಹೇಳಲಾಗಿದೆ. ರಿಯಾಲಿಟಿ ಆಫ್ Sadhguru ಅನ್ನುವಂತಹ ಶೀರ್ಷಿಕೆಯ ಫೆಬ್ರವರಿ 24ರಂದು ಬಿಡುಗಡೆಯಾಗಿರುವಂತಹ ಈ ವಿಡಿಯೋದಲ್ಲಿ ಆಘಾತಕಾರಿ ವಿಷಯಗಳನ್ನು ಬಹಿರಂಗಪಡಿಸಲಾಗಿದೆ. ಜಗ್ಗಿ ವಾಸುದೇವ್ ಭಾರತ ಮತ್ತು ವಿದೇಶಗಳಲ್ಲಿ ಲಕ್ಷಾಂತರ ಅನುಯಾಯಿಗಳನ್ನು ಹೊಂದಿದ್ದಾರೆ. ಪ್ರಧಾನಿ ಮೋದಿಯಿಂದ ಪ್ರಸಿದ್ಧ ಹಾಲಿವುಡ್ ನಟ will Smith ವರೆಗೆ ಅವರಿಗೆ ಸಂಪರ್ಕಗಳಿವೆ. ಅವ್ರ ಪಾದಗಳ ಚಿತ್ರಗಳು ಕೂಡ 3,000 ರೂಪಾಯಿಗಳಿಗೂ ಹೆಚ್ಚು ಬೆಲೆಗೆ ಮಾರಾಟ ಆಗುತ್ತೆ. ಮತ್ತು ಅವರು ತಮ್ಮ ಭಕ್ತರಿಗೆ ಶಿವನಂತೆ ಕಾಣಿಸ್ಕೊಳ್ತಾರೆ.
ಅವರ ಆಶ್ರಮದಲ್ಲಿ ನೂರಾರು ಅಪ್ರಾಪ್ತ ಬಾಲಕಿಯರನ್ನ ಬ್ರಹ್ಮಚರ್ಯದ ನೆಪದಲ್ಲಿ ಶೋಷಿಸಲಾಗಿದೆ ಅನ್ನುವಂಥ ಒಂದು ಗಂಭೀರ ಆರೋಪಗಳು ಕೇಳಿಬಂದಿವೆ. ಇದ್ರ ಬಗ್ಗೆ ಅಧಿಕೃತ ಇಮೇಲ್ಗಳು ತನ್ನ ಬಳಿ ಇರೋದಾಗಿ ಶ್ಯಾಮ್ ಮೀರಾ ಸಿಂಗ್ ಅವರು ಹೇಳಿದ್ದಾರೆ. ಬ್ರಹ್ಮಚರ್ಯ ದೀಕ್ಷೆಯ ಸೋಗಿನಲ್ಲಿ ಅನೇಕ ಅಪ್ರಾಪ್ತ ಹುಡುಗಿಯರಿಗೆ ಲೈಂಗಿಕ ಕಿರುಕುಳ ನೀಡಲಾಗಿದೆ ಅಂತ ಅವ್ರು ಹೇಳ್ತಾರೆ. ಇದಕ್ಕೆ ಆಧಾರವಾಗಿ ಅವರು ಪ್ರದ್ಯುತ ಹಾಗೂ ಭಾರತಿ ವರದರಾಜ್ ಅವರ ಇಮೇಲ್ಗಳನ್ನು ಉಲ್ಲೇಖ ಮಾಡಿದ್ದಾರೆ. ಈಶಾ ಫೌಂಡೇಶನ್ಗೆ ಸಂಪರ್ಕ ಹೊಂದಿರುವಂತಹ ಅರುಂಧತಿ ಸುಬ್ರಹ್ಮಣ್ಯಂ ಅವರು ಬರೆದಂತಹ ಜಗ್ಗಿ ವಾಸುದೇವ್ ಜೀವನ ಚರಿತ್ರೆಯಲ್ಲಿ ಭಾರತಿಯವರ ಹೆಸರು 99 ಬಾರಿ ಕಾಣಿಸಿಕೊಳ್ಳುತ್ತೆ. ಭಾರತಿ ಜಗ್ಗಿ ವಾಸುದೇವ್ ಅವರಿಗೆ ಎಷ್ಟು ಆಪ್ತರಾಗಿದ್ರು ಅನ್ನೋದನ್ನ ಇದು ಸೂಚಿಸುತ್ತೆ. 1993ರಲ್ಲಿ ಜಗ್ಗಿ ವಾಸುದೇವ್ ಈಶಾ ಯೋಗ ಕೇಂದ್ರವನ್ನು ಸ್ಥಾಪಿಸಿದಾಗಿನಿಂದ ಅವರೊಂದಿಗೆ ಭಾರತಿ ಇದ್ದಾರೆ. ಅವರೀಗ ಅಲ್ಲಿ ಇನ್ನೂ ಇದಾರೋ ಅಥವಾ ಇಲ್ವೋ ಅಂತ ಖಚಿತವಾಗಿಲ್ಲ ಅಂತ ಶ್ಯಾಮ್ ಮೀರಾ ಸಿಂಗ್ ಹೇಳ್ತಾರೆ. ಆದ್ರೆ ಜಗ್ಗಿ ವಾಸುದೇವ್ ಅವರೊಂದಿಗಿನ ವೈಯಕ್ತಿಕ ನಿಕಟತೆಯಿಂದಾಗಿ ಅವರನ್ನ ಈಶಾ ಫೌಂಡೇಶನ್ಗೆ ಸಂಬಂಧಪಟ್ಟಂತಹ ವಿವಿಧ ಸಂಸ್ಥೆಗಳ ನಿರ್ದೇಶಕರನ್ನಾಗಿ ಮಾಡಲಾಯಿತು ಅನ್ನೋದು ನಿಜ. 2005ರಲ್ಲಿ ಈಶಾ ಫೌಂಡೇಶನ್ ಸ್ಥಾಪನೆ ಮಾಡಿದಾಗ ಭಾರತಿ ಅವರನ್ನ ಟ್ರಸ್ಟಿಯನ್ನಾಗಿ ನೇಮಿಸಲಾಯಿತು. ಇನ್ನು ಪ್ರದ್ಯುತ್ ಅನ್ನುವಂಥ ಹೆಸರಿನ ಮತ್ತೊಬ್ಬರು ಈಶಾ ಶಿಕ್ಷಣದ 2017ರ ವಾರ್ಷಿಕ ವರದಿಯ ಪ್ರಕಾರ ಟ್ರಸ್ಟಿಯಾಗಿದ್ರು. 2016ರಲ್ಲಿ ಪ್ರದ್ಯುತ ಮತ್ತೆ ಜಗ್ಗಿ ವಾಸುದೇವ್ ಅವರ ಆಪ್ತ ಸಹವರ್ತಿ ಭಾರತಿ ವರದರಾಜ್ ಅವರು ಈಶಾ ಶಿಕ್ಷಣದ ಹಲವಾರು ಮಂಡಳಿಯ ಸಭೆಗಳಿಗೆ ಹಾಜರಾಗಿದ್ರು. ಇಬ್ಬರು ಜಗ್ಗಿ ವಾಸುದೇವ್ ಅವರಿಗೆ ಹತ್ತಿರವಾಗಿದ್ರು. 2017ರ ಮೇ 16ರಂದು ಪ್ರದ್ಯುತ ತನ್ನ ಅಧಿಕೃತ ಈಶಾ ಫೌಂಡೇಶನ್ ಇಮೇಲ್ ಐಡಿಯಿಂದ ಜಗ್ಗಿ ವಾಸುದೇವ್ ಅವರಿಗೆ ಆಂತರಿಕ ಒಂದು ಇಮೇಲ್ ಅನ್ನ ಕಳಿಸಿದ್ದಾರೆ. ಈ ಇಮೇಲ್ನಲ್ಲಿ ಅವರು ಜಗ್ಗಿ ವಾಸುದೇವ್ ಅವರೊಂದಿಗೆ ಬ್ರಹ್ಮಚರ್ಯಕ್ಕೆ ಸಿದ್ಧರಾಗ್ತಾ ಇರುವಂತಹ ಅಪ್ರಾಪ್ತ ಹುಡುಗಿಯರ ಗುಂಪಿನ ಬಗ್ಗೆ ಕೆಲ ಗಂಭೀರ ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಮೊದಲನೇದಾಗಿ, ದೀಕ್ಷೆಯ ಸಮಯದಲ್ಲಿ ಹುಡುಗಿಯರು ಬೆಳಗ್ಗೆ 3 ಗಂಟೆಗೆ ಎಚ್ಚರಗೊಳ್ಳೋದು ಕಷ್ಟ ಅನ್ನೋದನ್ನ ವಿವರಿಸಿದ್ದಾರೆ. 3ರ ಬದಲಿಗೆ ಬೆಳಗ್ಗೆ 4:30ಕ್ಕೆ ಅವರನ್ನ ಎಬ್ಬಿಸಿ ಅದಕ್ಕೆ ತಕ್ಕ ಹಾಗೆ ವೇಳಾಪಟ್ಟಿ ಮಾಡಬಹುದಾ ಅಂತ ಕೇಳಲಾಗಿದೆ. ಅಲ್ಲದೆ ಅವರು ತಮ್ಮ ಮೈ ಮೇಲಿನ ಬಟ್ಟೆಗಳನ್ನು ತೆಗಿಬೇಕು ಅನ್ನುವಂಥ ನಿಯಮವನ್ನು ಮರುಪರಿಶೀಲನೆ ಮಾಡಬೇಕು ಅಂತ ಕೇಳಿದ್ದಾರೆ. ಇದ್ರ ಬಗ್ಗೆ ಹುಡುಗಿಯರು ಬೇರೆಯವರಲ್ಲಿ ಚರ್ಚೆ ಮಾಡಿದ್ರೆ ಸಂಸ್ಥೆಗೆ ದೊಡ್ಡ ಅಪಾಯ ಅಂತ ಹೇಳಿದ್ದಾರೆ. ಅಂದ್ರೆ ಆಶ್ರಮದಲ್ಲಿ ಅಪ್ರಾಪ್ತ ವಯಸ್ಕರಿಗೆ ಈ ಬ್ರಹ್ಮಚರ್ಯ ದೀಕ್ಷೆ ನೀಡುವಂತ ನೆಪದಲ್ಲಿ ಬಟ್ಟೆ ತೆಗೆಯುವಂತೆ ಕೇಳಲಾಗ್ತಾ ಇದೆ ಅನ್ನೋದು ಆ ಒಂದು ಇಮೇಲ್ನಲ್ಲಿ ಬಹಿರಂಗ ಆಗಿದೆ. ಎರಡನೇದಾಗಿ, ಈ ಅಪ್ರಾಪ್ತ ಹುಡುಗಿಯರ ಪೋಷಕರಿಗೆ ತಮ್ಮ ಹೆಣ್ಣು ಮಕ್ಕಳಿಗೆ ಏನ್ ಮಾಡಲಾಗ್ತಾ ಇದೆ ಅನ್ನೋದ್ರ ಕುರಿತು ತಿಳಿಸಲಾಗಿಲ್ಲ ಅಥವಾ ಅವರ ಅನುಮತಿಯನ್ನ ಪಡೆಯಲಾಗಿಲ್ಲ. ಮೂರನೇದಾಗಿ, ಅಪ್ರಾಪ್ತ ಹುಡುಗಿಯರ ಬಟ್ಟೆಗಳನ್ನು ತೆಗೆಯೋದ್ರ ಬಗ್ಗೆ ಅವ್ರಿಗೆ ಸಮ್ಮತಿ ಇರಲಿಲ್ಲ ಅನ್ನೋದು ಕೂಡ ಈ ಇಮೇಲ್ನಲ್ಲಿ ಸ್ಪಷ್ಟವಾಗಿದೆ ಅಂತ ಶ್ಯಾಮ್ ಮೀರಾ ಸಿಂಗ್ ಅವರು ಹೇಳಿದ್ದಾರೆ. ಪ್ರದ್ಯುತ್ ಅವ್ರ ಪ್ರಸ್ತಾಪಕ್ಕೆ ಜಗ್ಗಿ ವಾಸುದೇವ್ ಒಪ್ಪಿದ್ದು ಮತ್ತು ಅದ್ರ ಬಗ್ಗೆ ಪ್ರದ್ಯುತ ಹಾಗೂ ಭಾರತಿ ಅವರ ನಡುವೆ ಒಂದು ಇಮೇಲ್ ವಿನಿಮಯವಾದದ್ದು ಕೂಡ ತಿಳಿಯುತ್ತೆ. ಯಾರೇ ಆದ್ರೂ ಅಪ್ರಾಪ್ತ ವಯಸ್ಸಿನ ಹುಡುಗಿಯರನ್ನ ಬಟ್ಟೆ ತೆಗೆಯುವಂತೆ ಒತ್ತಾಯ ಮಾಡೋದು ಅಕ್ಷಮ್ಯ. ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಕಾಯ್ದೆ 2012 ಅಂದ್ರೆ ಪೋಕ್ಸೋ ಕಾಯ್ದೆ 2012ರ ಪ್ರಕಾರ ಇದು ಕ್ರಿಮಿನಲ್ ಅಪರಾಧ. ಅದಕ್ಕೆ 3 ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನು ವಿಧಿಸಬಹುದಾಗಿದೆ ಅಂತ ಶ್ಯಾಮ್ ಮೀರಾ ಸಿಂಗ್ ಆ ಒಂದು ವಿಡಿಯೋದಲ್ಲಿ ಹೇಳ್ತಾರೆ.
ಹುಡುಗಿಯರ ವಿರುದ್ಧ ನಡೆದಂತೆ ಈ ಲೈಂಗಿಕ ಅಪರಾಧಕ್ಕೆ ಯಾರು ಹೊಣೆ ಅಂತ ಕೇಳಿದ್ದಾರೆ ಶ್ಯಾಮ್ ಮೀರಾ ಸಿಂಗ್. ಇದು ಹುಡುಗಿಯರ ಬಟ್ಟೆಗಳನ್ನು ತೆಗೆಯೋದಕ್ಕೆ ಮಾತ್ರನೇ ಸೀಮಿತವಾಗಿದೆ ಅಥವಾ ಅಪ್ರಾಪ್ತ ಹುಡುಗಿಯರಿಗೆ ದೈಹಿಕವಾಗಿಯೂ ಕೂಡ ಕಿರುಕುಳವನ್ನು ನೀಡಲಾಗಿದೆ ಅನ್ನುವಂಥ ಪ್ರಶ್ನೆಗಳನ್ನು ಅವರು ಎತ್ತಿದ್ದಾರೆ. ಇದು ಜಗ್ಗಿ ವಾಸುದೇವ್ ಅವರ ಶಾಲೆಗಳು ಅಥವಾ ಆಶ್ರಮಗಳಲ್ಲಿ ಕೆಲಸ ಮಾಡುವ ಜನರು ಹುಡುಗಿಯರ ವಿರುದ್ಧ ನಡೆಸಿದ ವೈಯಕ್ತಿಕ ಅಪರಾಧಗಳ ಮೊದಲ ವರದಿ ಏನು ಅಲ್ಲ ಅಂತ ಅವರು ಹೇಳಿದ್ದಾರೆ. ಅವ್ರು ಕೊಡುವಂಥ ವಿವರಗಳ ಪ್ರಕಾರ 2024ರ ಡಿಸೆಂಬರ್ನಲ್ಲಿ ಕೊಯಮತ್ತೂರು ಪೊಲೀಸರು ಈಶಾ ಫೌಂಡೇಶನ್ಗೆ ಸಂಬಂಧಿಸಿದಂಥ ವೈದ್ಯರನ್ನು ಬಂಧಿಸಿದ್ರು. ಅವರು ವೈದ್ಯಕೀಯ ಶಿಬಿರದ ಸಮಯದಲ್ಲಿ ಬುಡಕಟ್ಟು ಸಮುದಾಯದ 12 ಹುಡುಗಿಯರಿಗೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅಂತ ಆರೋಪ ಮಾಡಲಾಗಿತ್ತು. ಅದಾದ ಬಳಿಕ 2024ರ ಅಕ್ಟೋಬರ್ 17ರಂದು ಈಶಾ ಫೌಂಡೇಶನ್ನ ಇಬ್ಬರು ಮಾಜಿ ಉದ್ಯೋಗಿಗಳು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಈಶಾ ಫೌಂಡೇಶನ್ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯದ ಕೇಂದ್ರವಾಗಿದೆ ಅಂತ ಆರೋಪ ಮಾಡಿದ್ರು. ಈಶಾ ಹೋಮ್ ಶಾಲೆಯ ಮಾಜಿ ಶಿಕ್ಷಕಿ ಯಾಮಿನಿ ರಾಗಣಿ ಹಾಗೂ ಅವ್ರ ಪತಿ ಸತ್ಯ ರಾಗಣಿ ತಮ್ಮ ಅಪ್ರಾಪ್ತ ವಯಸ್ಸಿನ ಮಗನ ಮೇಲೆ 2019ರಲ್ಲಿ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ಹೇಳ್ಕೊಂಡಿದ್ದಾರೆ. ಕೋವಿಡ್ ಸಮಯದಲ್ಲಿ ತಮ್ಮ ಮಗ ಮನೆಗೆ ಬಂದಾಗ ಅವನ ಮೇಲಿನ ಲೈಂಗಿಕ ದೌರ್ಜನ್ಯದ ಬಗ್ಗೆ ತಿಳಿದುಕೊಂಡಿದ್ದೀವಿ ಅಂತ ಅವ್ರು ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಯಾಮಿನಿ ತನ್ನ ಮಗನಿಗೆ ಶ್ರೀಮಂತ ಕುಟುಂಬದ ಹುಡುಗನೊಬ್ಬ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ ಅಂತ ಆರೋಪ ಮಾಡಿದ್ರು. ಅವ್ರು ಹೇಳೋ ಹಾಗೆ ಇದ್ರ ಬಗ್ಗೆ ಜಗ್ಗಿ ವಾಸುದೇವ್ ಮತ್ತೆ ಶಾಲಾ ಆಡಳಿತ ಮಂಡಳಿಗೆ ವಿಚಾರ ಗೊತ್ತಿತ್ತು. ಈಶಾ ಫೌಂಡೇಶನ್ ಆಧ್ಯಾತ್ಮಿಕತೆಯ ಹೆಸರಲ್ಲಿ ಮಕ್ಕಳನ್ನ ಶೋಷಿಸುವವರ ಕೇಂದ್ರವಾಗಿ ಮಾರ್ಪಟ್ಟಿದೆ ಅನ್ನುವಂಥ ಗಂಭೀರ ಆರೋಪವನ್ನು ಕೂಡ ಮಾಡಿದ್ರು ಯಾಮಿನಿ ಹಾಗೂ ಸತ್ಯ ದಂಪತಿ. ಆದ್ರೂ ಕೂಡ ಪೊಲೀಸರಿಗೆ ಯಾಕೆ ಮಾಹಿತಿ ನೀಡಲಿಲ್ಲ ಅನ್ನುವಂಥ ಪ್ರಶ್ನೆಯನ್ನ ಶ್ಯಾಮ್ ಮೀರಾ ಸಿಂಗ್ ಅವರು ಕೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಯಾಮಿನಿ ಅದೇ ಶಾಲೆಯಲ್ಲಿ ಅಮೆರಿಕದಲ್ಲಿ ನೆಲೆಸಿರುವಂತಹ ಭಾರತೀಯ ಪೋಷಕರ ಮಗಳ ಮೇಲೆ ಅತ್ಯಾಚಾರ ನಡೆದಿದ್ರ ಬಗ್ಗೆಯೂ ಕೂಡ ಮಾತಾಡಿದ್ರು. ಆ ಯುವತಿಯ ದೂರಿನ ವಿವರಗಳನ್ನ ವಿಡಿಯೋದಲ್ಲಿ ಶ್ಯಾಮ್ ಮೀರಾ ಸಿಂಗ್ ಅವರು ಹೇಳಿದ್ದಾರೆ. ಕಳೆದ ವರ್ಷ ಮತ್ತೊಂದು ವಿಚಾರ ಸುದ್ದಿಯಾಗಿತ್ತು. ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯ ಪ್ರಕಾರ ಈಶಾ ಫೌಂಡೇಶನ್ ಯುವತಿಯರನ್ನ ಬ್ರೈನ್ ವಾಶ್ ಮಾಡಿ ಸನ್ಯಾಸಿಗಳನ್ನಾಗಿ ಮಾಡ್ತಿದೆ ಮತ್ತು ಅವ್ರ ಕುಟುಂಬಗಳೊಂದಿಗೆ ಸಂಪರ್ಕ ಇಟ್ಕೊಳ್ಳದಂತೆ ತಡೆಯುತ್ತೆ ಅನ್ನುವಂಥ ಗಂಭೀರ ಆರೋಪ ಕೇಳಿಬಂದಿತ್ತು. ಕೊಯಮತ್ತೂರಿನ ತಮಿಳುನಾಡು ಕೃಷಿ ವಿಶ್ವವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕಿ ಡಾಕ್ಟರ್ ಎಸ್ ಕಾಮರಾಜ್ ಅವರು ತಮ್ಮ ಇಬ್ಬರು ಹೆಣ್ಮಕ್ಳಾದ ಗೀತಾ ಕಾಮರಾಜ್ ಮತ್ತೆ ಲತಾ ಕಾಮರಾಜ್ ಅವರನ್ನ ಕೊಯಮತ್ತೂರಿನ ಈಶಾ ಫೌಂಡೇಶನ್ ನಲ್ಲಿ ಕೂಡ್ ಹಾಕಲಾಗಿದೆ ಅಂತ ಆರೋಪಿಸಿ ಅರ್ಜಿಯನ್ನು ಸಲ್ಲಿಸಿದ್ರು. ಕಾಮರಾಜ್ ಅವರ ಅರ್ಜಿಯ ಪ್ರಕಾರ ಅವ್ರ ಹೆಣ್ಮಕ್ಳನ್ನ ಸನ್ಯಾಸಿಗಳಾಗುವಂತೆ ಒತ್ತಾಯಿಸಲಾಗಿತ್ತು. ಆದ್ರೆ ನ್ಯಾಯಾಲಯಕ್ಕೆ ಹಾಜರಾದ ಆ ಇಬ್ಬರು ಹೆಣ್ಮಕ್ಳು ನಾವು ನಮ್ಮ ಇಚ್ಛೆಯಿಂದ ಅಲ್ಲಿರೋದಾಗಿ ಹೇಳಿದ್ರು. ಕಡೆಗೆ ಈ ವಿಷಯವಾಗಿ ಈಶಾ ಫೌಂಡೇಶನ್ ವಿರುದ್ಧದ ಪೊಲೀಸ್ ಕ್ರಮಕ್ಕೆ ಸುಪ್ರೀಂ ಕೋರ್ಟ್ ತಡೆ ನೀಡಿತು. ಈ ರೀತಿ ಜಗ್ಗಿ ವಾಸುದೇವ್ ಮತ್ತವರ ಈಶಾ ಫೌಂಡೇಶನ್ ವಿವಾದಗಳಿಗೆ ಸಿಲುಕ್ತಾ ಇರೋದು ಹೊಸ ವಿಷಯ ಏನಲ್ಲ. ತಮ್ಮ ವಿರುದ್ಧದ ಅಕ್ರಮ ಕೃತ್ಯಗಳ ಕುರಿತು ಆರೋಪಗಳು ಸಾಬೀತಾದ್ರೆ ದೇಶವನ್ನೇ ಬಿಡೋದಾಗಿ ಅವರು ಅನೇಕ ಸಲ ಸವಾಲು ಹಾಕಿರೋದು ಕೂಡ ಇದೆ. ಅವ್ರ ವಿರುದ್ಧದ ಆರೋಪಗಳು ನಿಖರವಾಗಿ ಏನು, ಅವುಗಳನ್ನ ಯಾವತ್ತಾದ್ರೂ ತನಿಖೆ ಮಾಡಲಾಗಿದೆಯಾ ಮೊದಲಾದ ವಿಷಯಗಳ ಕುರಿತು ನ್ಯೂಸ್ ಲಾಂಡ್ರಿ ಹಲವರನ್ನ ಮಾತಾಡಿಸಿ ದಾಖಲೆಗಳನ್ನ ಪರಿಶೀಲಿಸಿ 2021ರಲ್ಲಿಯೇ ವರದಿ ಮಾಡಿತ್ತು. ತಮಿಳುನಾಡಿನ ಕೊಯಮತ್ತೂರಿನ ಇಕ್ಕರೈ ಬೋಲುವಂಪಟ್ಟಿ ಅನ್ನುವಂತಹ ಆದಿವಾಸಿ ಹಳ್ಳಿಯಲ್ಲಿ ಈಶಾ ಫೌಂಡೇಶನ್ನ ಪ್ರಧಾನ ಕಚೇರಿ ಇದೆ. 1994ರಿಂದ 2011ರ ಅವಧಿಯಲ್ಲಿ ಕಾನೂನು ಮತ್ತು ನಿಯಮಗಳನ್ನು ಸ್ಪಷ್ಟವಾಗಿ ಉಲ್ಲಂಘಿಸಿ ಇದನ್ನು ನಿರ್ಮಿಸಲಾಗಿದೆ ಅನ್ನೋದು ನ್ಯೂಸ್ ಲಾಂಡ್ರಿಯ ವರದಿಯಲ್ಲಿದೆ.
ಈಶಾ ಆಶ್ರಮ ಸೇರಿದಂತೆ 77 ದೊಡ್ಡ ಮತ್ತು ಸಣ್ಣ ಕಟ್ಟಡಗಳು ಅಲ್ಲಿವೆ. ಈ ಕ್ಯಾಂಪಸ್ ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶದಲ್ಲಿ ಆನೆಗಳ ಆವಾಸ ಸ್ಥಾನವಾದಂತಹ ಬೋಲಂಪಟ್ಟಿ ಮೀಸಲು ಅರಣ್ಯದ ಪಕ್ಕದಲ್ಲಿದೆ ಮತ್ತು ಪಚೈಡರ್ಮ್ಗಳ ಥನಿಕಂಡಿ ಮರುದಮಲೆ ವಲಸೆ ಕಾರಿಡಾರ್ನ ಉದ್ದಕ್ಕೂ ಇದೆ. ಈಶಾ ಫೌಂಡೇಶನ್ನ 150 ಎಕರೆ ಕ್ಯಾಂಪಸ್ ಕಾನೂನು ಮತ್ತು ನಿಯಮಗಳನ್ನು ಸ್ಪಷ್ಟವಾಗಿ ಉಲ್ಲಂಘಿಸಿದೆ ಅನ್ನುವಂಥ ಆರೋಪ ಇದೆ. ಜಗ್ಗಿ ವಾಸುದೇವ್ ಅವ್ರ ಬಗ್ಗೆ ಅವರ ಟೀಕಾಕಾರರಿಗೆ ಹೆಚ್ಚು ಆಕ್ಷೇಪ ಇರೋದು ಅವರ ರಾಜಕೀಯ ನಿಲುವು. ಅವರ ಅವಕಾಶ ಸಿಕ್ಕಾಗ್ಲೆಲ್ಲ ಮೋದಿ ಸರ್ಕಾರವನ್ನು ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಹೊಗಳ್ತಾರೆ. ಆದ್ರೆ ಮೋದಿ ಸರ್ಕಾರದ ಯಾವುದೇ ಪ್ರಮಾದಗಳ ಬಗ್ಗೆ ಅಪ್ಪಿ ತಪ್ಪಿನೂ ಮಾತಾಡೋದಿಲ್ಲ ಅನ್ನೋದು ಅವ್ರ ಮೇಲಿರುವಂತಹ ಆರೋಪ. ಭಾರತದಲ್ಲಿ ಕೆಲವರು ಅವರು ಮೃದು ಹಿಂದುತ್ವದ ಮುಖ ಮತ್ತು ಆಡಳಿತಾರೂಢ ಬಿಜೆಪಿ ಆಧ್ಯಾತ್ಮಿಕ ಬಂಟ ಅಂತ ಆರೋಪಿಸ್ತಾರೆ. ಬಿಜೆಪಿ ಹಾಗೂ ಮೋದಿಗೆ ತನ್ನ ಅನುಯಾಯಿಗಳ ಮೂಲಕ ಇನ್ನಷ್ಟು ಜನಪ್ರಿಯತೆ ಹಾಗೂ ಸ್ವೀಕಾರಾರ್ಹತೆ ಒದಗಿಸುವಂತಹ ಕೆಲಸವನ್ನ ಜಗ್ಗಿ ವಾಸುದೇವ್ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಅದಕ್ಕೆ ಪ್ರತಿಯಾಗಿ Sadhguru ಗೆ ಸಂಬಂಧಿಸಿದಂಥ ಎಲ್ಲಾ ಕೇಸ್ಗಳಲ್ಲಿ ಅವರಿಗೆ ವಿನಾಯಿತಿ ಅಥವಾ ರಿಯಾಯಿತಿ ಸಿಗುತ್ತೆ ಅನ್ನೋದು ಅವ್ರ ಮೇಲಿರುವಂತಹ ಆರೋಪ. ವಾಸುದೇವ್ ಅವರು ತಾನು ಯಾವುದೇ ನಾಯಕ ಅಥವಾ ರಾಜಕೀಯ ಪಕ್ಷದ ಅಭಿಮಾನಿ ಅಲ್ಲ ಅಂತ ಹೇಳ್ತಾ ಇದ್ರು ಕೂಡ ಅವರು ಮೋದಿಯವರ ಕಾರ್ಯನೀತಿಯನ್ನ ಆಗಾಗ ಹೊಗಳಿದ್ದಾರೆ ಮತ್ತು ಭಾರತದ ಆಡಳಿತ ಪಕ್ಷವು ಅಧಿಕಾರದಲ್ಲಿರುವಂತಹ ಸರ್ಕಾರವಾಗಿರೋದ್ರಿಂದ ಅದನ್ನ ಬೆಂಬಲಿಸ್ತೀನಿ ಅಂತ ಹೇಳ್ತಾರೆ. 2019ರಲ್ಲಿ ಮೋದಿ ಕಾಶ್ಮೀರದ ಸ್ವಾಯತ್ತತೆಯನ್ನು ರದ್ದುಗೊಳಿಸಿದ ಕ್ರಮ ಮತ್ತೆ ವಿವಾದಾತ್ಮಕ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನ ಇವರು ಬೆಂಬಲಿಸಿದ್ದಾರೆ. ಇದಲ್ಲದೆ ಬಿಜೆಪಿ ಪಕ್ಷ ಹಾಗೂ ಸರ್ಕಾರದ ಹಲವಾರು ಕ್ರಮಗಳನ್ನ ಅವರು ಅನುಮೋದಿಸಿದ್ದಾರೆ. ಟ್ವಿಟರ್ನಲ್ಲಿ ಪರಸ್ಪರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರೋದ್ರಿಂದ ಹಿಡಿದು ಮೋದಿಜಿ ಸಹಿತ ಬಿಜೆಪಿ ನಾಯಕರ ಜೊತೆಗೆ ಫೋಟೋಗಳಲ್ಲಿ ಕಾಣಿಸ್ಕೊಳ್ಳೋದು ಮತ್ತೆ ಪರಸ್ಪರ ಕೆಲಸವನ್ನು ಶ್ಲಾಘಿಸೋದು ಸಾಮಾನ್ಯವಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.